ಇರೋದು ಈಗೆಲ್ಲ ಬಯಲಾಗಿದೆ. ಎಸ್ ಐ ಟಿ ತನಿಖೆ ಏನು ಮಾಡಿದ್ರು, ಹದಿಮೂರು ಪಾಯಿಂಟ್ಗಳು ಅಂತ ಹೇಳಿದ್ರು, ಅಲ್ಲಿ ಯಾವುದೂ ಸಿಕ್ಕಲಿಲ್ಲ. ಏನು ಮಾಸ್ಕ್ ಹಾಕೊಂಡು ಬಂದಂಥ ವ್ಯಕ್ತಿ ಕೂಡ ಹಿಂದೆ ದ್ವೇಷದಿಂದ ಒಂದು ಷಡ್ಯಂತ್ರದಲ್ಲಿ ಭಾಗಿಯಾಗಿರೋದಾಗಿದೆ. ಈಗ ಮಹೇಶ್ ತಿಮರೋಡಿ, ಆ ಎಮ್ ಡಿ ಸನ್ಮೀರ್ ಅನ್ನೋ ಒಬ್ಬ ಏನು ಅನ್ಯಮತೀಯ ಇದ್ದಾನೆ, ಅವ್ನು ಬೇಕಂತಲೇ ಹಿಂದೂ ಧರ್ಮದ ವಿರುದ್ಧ ಒಂದು ಷಡ್ಯಂತ್ರ ಮಾಡಲಿಕ್ಕೆ ಎಸ್ ಡಿ ಪಿ ಐನವರ ಎಲ್ಲ ಬೆಂಬಲ, ಎಡಪಂಥೀಯರ ಬೆಂಬಲದ ಹಿನ್ನೆಲೆಯಲ್ಲಿ ಮಾಡಿರೋಂಥದ್ದು. ಅದ್ರ ಜೊತೆ ಗಿರೀಶ್ ಮಟ್ಟಣ್ಣವರು ಮತ್ತು ಇತ್ತೀಚೆಗೆ ಸುಜಾತಾ ಭಟ್ ಅನ್ನೋ ಹೆಣ್ಮಕ್ಳು ಸೇರಿರೋಂಥದ್ದು. ಇದೆಲ್ಲ ಸೇರಿ ಒಂದು ಷಡ್ಯಂತ್ರನ ಕಳೆದ ಏನು ಸೌಜನ್ಯ ಹತ್ಯೆ ಪ್ರಕರಣ ಆಯಿತು, ಸಾಕಷ್ಟು ತನಿಖೆಗಳಾಗಿ ಯಾವುದೇ ಧರ್ಮಸ್ಥಳದ ಬಗ್ಗೆ ಅದರಲ್ಲಿ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಅದೆಲ್ಲವನ್ನು ಸಹಿಸಿಕೊಂಡು ಹಿಂದೂಗಳು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಎಲ್ಲರೂ ಕೂಡ ಈ ತಿಮರೋಡಿ ಆ್ಯಂಡ್ ಗ್ಯಾಂಗ್ಗೆ ಸಹಾಯ ಸಪೋರ್ಟನ್ನು ಮಾಡಿದರು. ಆದರೆ ಈಗೆಲ್ಲ ಅವರ ಷಡ್ಯಂತ್ರ ಕಳಚಿದೆ. ಮಾಧ್ಯಮಗಳ ಮುಂದೆ ದಿನನಿತ್ಯ ಅವ್ರು ನಡೆಸ್ತಾ ಇರುವಂಥ ಎಲ್ಲ ಕುತಂತ್ರಗಳು ಗೊತ್ತಾಗಿರೋದ್ರಿಂದ ಇವತ್ತು ಹಿಂದೂಗಳು ಎದ್ದಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇನ್ನಾದರೂ ಅವರು ತಿದ್ಕೋಬೇಕು. ಈ ಥರ ಬಾಯಿಗೆ ಬಂದಂಗೆ ಬೇಕು ಬೇಕಾದಂಗೆ ಆರೋಪಗಳು ಮಾಡಿಬಿಟ್ರೆ ಹಿಂದೂ ಧರ್ಮದ ಪರಿಸ್ಥಿತಿ ಏನಾಗುತ್ತೆ, ಹಿಂದೂಗಳ ಪರಿಸ್ಥಿತಿ, ನಮ್ಮ ಭಾವನೆಗಳು ಏನಾಗುತ್ತೆ? ದಯಮಾಡಿ ನಮ್ಮ ಭಾವನೆಗಳ ಜೊತೆ ಚಲ್ಲಾಡಬೇಡಿ ಅಂತ ಹೇಳ್ತಾ ಇದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ. ಬೇಕಾ ಬಿಟ್ಟು ನೀವೇನು ಮಾಡಿದ್ರಿ, ಹಿಂದೆ ಸುಬ್ರಹ್ಮಣ್ಯಕ್ಕೆ ಬಂದ್ರಿ, ನಂತರ ಶಬರಿಮಲೆಗೆ ಬಂದ್ವಿ, ಕರ್ನಾಟಕದಲ್ಲೇ ಉಡುಪಿ ಮಠಕ್ಕೆ ಬಂದ್ರಿ, ರಾಮಚಂದ್ರಾಪುರ ಮಠಕ್ಕೆ ಬಂದ್ರಿ, ಈಗ ಧರ್ಮಸ್ಥಳದ ವಿರುದ್ಧ ಬಂದಿದ್ದೀರಾ. ಇನ್ನೆಷ್ಟು ದಿನ ಸಹಿಸ್ತೀವಿ ಅನ್ಕೋಬೇಡ, ದಂಗೆ ಎದೊಳ್ಬೇಕಾಗತ್ತೆ. ಹಿಂದೂಗಳ ದಂಗೆ ಎದ್ರೆ ರಾಜ್ಯದಲ್ಲಿ ಶಾಂತಿ ಸೌಹಾರ್ದ ಹಾಳಾಗತ್ತೆ. ಅದಕ್ಕೆ ಅವಕಾಶ ರಾಜ್ಯ ಸರ್ಕಾರ ಕೊಡಬಾರ್ದು ಅಂತ ಭಾರತೀಯ ಜನತಾ ಪಾರ್ಟಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಆಗ್ರಹ ಮಾಡ್ತಾ ಇದ್ದೀವಿ.
ಈಗ ಧರ್ಮಸ್ಥಳ ಅಂದರೆ ದೊಡ್ಡ ಇತಿಹಾಸ ಇದೆ ಸರ್. ಆ ಕ್ಷೇತ್ರದಕ್ಕೆ ಎಲ್ಲೋ ಒಂದು ಕಡೆ ವ್ಯವಸ್ಥಿತವಾಗಿ ಹುನ್ನಾರ ಮಾಡ್ತಾ ಇದ್ದಾರೆ ಎಲ್ಲ ಸೇರ್ಕೊಂಡು.
ಖಂಡಿತವಾಗಿ ಇದರಿಂದ ಭೂಮಾಫಿಯಾಗಳ ಕೈವಾಡ ಇದೆ. ಅದ್ರ ಜೊತೆಗೆ ಈಗಾಗಲೇ ಏನು ಜನಾರ್ದನ್ ರೆಡ್ಡಿ ಅವರು ನೇರ ಆರೋಪಿಸಿದ್ದಾರೆ, ಕೇರಳದ ಶಶಿಕಾಂತ್ ಸೆಂದಿಲ್ ಅನ್ನೋರು ಇದು ಮಾಡಿರೋದು. ಅದ್ರ ಜೊತೆಗೆ ನಮ್ಮದೇ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇ ಡಿ ತನಿಖೆ ಆಗಬೇಕು ಫಾರಿನ್ ಫಂಡ್ಸ್ ಬಗ್ಗೆ ಅನ್ನೋದನ್ನು ಕೂಡ ಆಗ್ರಹ ಮಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಆ್ಯಂಗಲ್ನಲ್ಲೂ ತನಿಖೆ ಆಗಿ ಸತ್ಯ ಹೊರಗೆ ಬರಬೇಕು. ಹಾಗಂತ ರಾಜ್ಯ ಸರ್ಕಾರ ಅಪಪ್ರಚಾರ ಮಾಡ್ಲಿಕ್ಕೆ ಬಿಡಬಾರ್ದು. ಈಗಾಗಲೇ ಮೇಲ್ನೋಟಕ್ಕೆ ಅಥವಾ ಸ ಎಸ್ ಐ ಟಿ ತನಿಖೆ ಈಗ ಇಷ್ಟು ದಿನ ಆಗಿರೋದ್ರಲ್ಲಿ ಮೇಲ್ನೋಟಕ್ಕೆ ಇದೆಲ್ಲ ಸುಳ್ಳು ಅಂತ ಗೊತ್ತಾಗಿದೆ. ಹಾಗಾಗಿ ಕೂಡಲೇ ಷಡ್ಯಂತ್ರಗಳಿಗೆ ಅವರು ಕಡಿವಾಣ ಹಾಕಬೇಕು. ಮತ್ತೇನಿದೆ ಈ ತಿಮರೋಡಿ ಆ್ಯಂಡ್ ಗ್ಯಾಂಗು ಅವರೆಲ್ಲನೂ ಬಂಧಿಸಬೇಕು. ಮತ್ತು ಕಠಿಣಾತಿ ಕಠಿಣ ಏನು ಕಾನೂನುಗಳಿದೆ ಅದನ್ನು ಲಾಗು ಮಾಡಿ ಅವ್ರಿಗೆಲ್ಲ ಶಿಕ್ಷೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಬಾಯೋದಿ ಸು ಬಾಯೋದಾಗ ಸುಳ್ಳಾರೋಪ ಮಾಡೋದು ತಪ್ತದೆ ಅನ್ನೋದು ನಮ್ಮ ಭಾವನೆ.
ಅತ್ಯಂತ ಪವಿತ್ರ ಕ್ಷೇತ್ರ, ನಮ್ಮೆಲ್ಲರ ಧಾರ್ಮಿಕ ಭಾವನೆಗಳಿಗೆ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥನನ್ನು ನಮ್ಮ ಬಾಲ್ಯ ನಾವು ಹುಟ್ಟಿನಿಂದ ನೆನೆಸ್ಕೊಂಡು ನಮ್ಮ ಪೂರ್ವಜರು, ನಮ್ಮ ಇಡೀ ಸಮುದಾಯಗಳು ಏನು ಆರಾಧ್ಯ ದೈವ ಆಗಿರ್ತಕ್ಕಂಥ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯನ್ನು ಇವರು ಕೆಣಕ್ಲಿಕ್ಕೆ ಹೊರಟಿದ್ದಾರೆ.
ಯಾರೋ ಒಬ್ಬ ಅನಾಮಿಕ ನಾನು ಅಲ್ಲಿ ನೂರಾರು ಬುರುಡೆಗಳನ್ನ ಊತಾಕಿದ್ದೀನಿ ಅಂತಂದರೆ ಅದು ಪೂರ್ವಪರವನ್ನು ಯೋಚನೆ ಮಾಡಿದೆ, ಆತನ ಪೂರ್ವಪರವನ್ನು ಯೋಚನೆ ಮಾಡಿದೆ. ನೀವು ಎಸ್ ಐ ಟಿನ ರಚನೆ ಮಾಡಿದ್ರಿ, ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಅದನ್ನು ಸ್ವಾಗತವನ್ನು ಮಾಡ್ತು. ಎಸ್ ಐ ಟಿ ರಚನೆ ಬಗ್ಗೆ ನಮ್ಮ ವಿರೋಧ ಇಲ್ಲ, ಖಂಡಿತವಾಗ್ಲೂ ಎಸ್ ಐ ಟಿ ರಚನೆ ಆಗಬೇಕು. ಇಂಥ ಷಡ್ಯಂತ್ರ ಮಾಡ್ತಿರ್ತಕ್ಕಂಥವ್ರಿಗೆ ಶಿಕ್ಷೆ ಆಗಬೇಕು, ಅದು ಖಂಡಿತವಾಗ್ಲೂ ನಮ್ಮೆಲ್ಲರ ಸ್ವಾಗತ ಇದೆ. ಭಾರತೀಯ ಜನತಾ ಪಾರ್ಟಿ ಕೂಡ ಸ್ವಾಗತವನ್ನು ಮಾಡಿದೆ. ಆದರೆ ನೀವು ಎಸ್ ಐ ಟಿ ರಚನೆಯನ್ನು ಮಾಡಿ ಹದಿನೇಳು ಪಾಯಿಂಟ್ಗಳನ್ನ ನೀವು ಚೆಕ್ ಮಾಡಿದಾಗಲೂ ಕೂಡ ನಿಮಗೆ ಯಾವುದೇ ಸಾಕ್ಷಿ ಪುರಾವೆ ಸಿಗದೇ ಇದ್ದರೂ ಕೂಡ ಯೂಟ್ಯೂಬರ್ಗಳು ಪುಂಖಾನುಪುಂಖವಾಗಿ ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ರು ಕೂಡ ನೀವೇನು ಮಾಡಿದ್ರಿ ಸ್ವಾಮಿ? ರಾಜ್ಯ ಸರ್ಕಾರ ಏನು ಮಾಡ್ತು? ರಾಜ್ಯ ಸರ್ಕಾರ ಅವ್ರಿಗೆಲ್ರಿಗೂ ಕುಮ್ಮಕ್ಕನ್ನು ಕೊಟ್ಟು ಪುಂಖಾನುಪುಂಖವಾಗಿ ಶ್ರೀ ಕ್ಷೇತ್ರದ ಬಗ್ಗೆ ಮಾತನಾಡಿದ್ರೆ ನೀವು ಅದನ್ನು ಸಹಿಸ್ಕೋತೀರಿ, ಅದೇ ಅನ್ಯ ಧರ್ಮೀಯರ ಬಗ್ಗೆ ಮಾತನಾಡಿದ್ರೆ ನೀವು ಸಹಿಸ್ಕೋತೀರಾ? ಉದಯಗಿರಿ ಏನಾಯ್ತು? ಉದಯಗಿರಿಯನ್ನು ಉದ್ವಿಗ್ನ ಮಾಡಿಬಿಟ್ರಿ, ಉದಯಗಿರಿಯನ್ನು ಉದ್ವಿಗ್ನ ಮಾಡಿದ್ರೆ ರಕ್ಷಣೆಯನ್ನು ಕೊಟ್ರಿ. ಶ್ರೀ ಕ್ಷೇತ್ರ ನಮ್ಮೆಲ್ಲರ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯ ವಿರುದ್ಧ, ಕಾವಂದ್ರ ವಿರುದ್ಧ ಮಾತನಾಡಿದ್ರೆ ನೀವು ಅದಕ್ಕೆ ಕುಮ್ಮಕ್ಕನ್ನು ಕೊಡ್ತೀರಿ. ರಿಯಲ್ ಎಸ್ಟೇಟ್ ಮಾಫಿಯಾ ಇದೆ, ಮಹೇಶ್ ತಿಮರೋಡಿ ಅಂತಕ್ಕಂಥ ವ್ಯಕ್ತಿಯಿಂದ ದೊಡ್ಡ ಷಡ್ಯಂತ್ರದ ಗ್ಯಾಂಗ್ ಇದೆ, ಗಿರೀಶ್ ಮಟ್ಟಣ್ಣ ಇದ್ದಾನೆ. ಆದರೂ ಕೂಡ ನೀವು ಅವರನ್ನು ರಕ್ಷಣೆ ಮಾಡ್ತಾ ಇದ್ದೀರಿ. ಅವ್ರ ವಿರುದ್ಧ ಕೇಸ್ ಹಾಕಿಲ್ಲ, ಅವ್ರ ವಿರುದ್ಧ ದೂರು ದಾಖಲಾದ್ರೂ ಕೂಡ ಎಫ್ ಐ ಆರ್ ಅನ್ನ ಮಾಡಿಲ್ಲ. ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಜೊತೆ ಚೆಲ್ಲಾಟ ಆಡ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಕೂಡ ಭಾಳ ಹಗುರವಾಗ್ಬಿಟ್ಟಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ ಇದು ಭಾಳ ರೂಢಿ ಆಗ್ಬಿಟ್ಟಿದೆ. ಹೌದು, ನಾನು ಮಟನ್ ತಿನ್, ನೀವು ಮಟನ್ ತಿನ್ನಿ ಸ್ವಾಮಿ, ನೀವು ಮಾಂಸಾಹಾರ ಸೇವನೆಯನ್ನು ಮಾಡಿ, ನೀವು ಶ್ರೀ ಕ್ಷೇತ್ರಕ್ಕೆ ಹೋದಂಥ ಸಮಯದಲ್ಲಿ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದೀನಿ ಅಂತಕ್ಕಂಥ ಸಾಮಾನ್ಯ ಪರಿಜ್ಞಾನ ನಿಮಗಿಲ್ಲ, ಸಾಮಾನ್ಯ ಪರಿಜ್ಞಾನ ನಿಮಗಿಲ್ಲ. ಶ್ರೀ ಕ್ಷೇತ್ರ ಅದೊಂದು ಶಕ್ತಿಪೀಠ, ಅದನ್ನು ಸಾವಿರಾರು ಜನ ಅಲ್ಲ, ಕೋಟ್ಯಾಂತರ ಜನ ಹಿಂದೂಗಳ ಆರಾಧ್ಯ ದೈವ ಮಂಜುನಾಥ ಸ್ವಾಮಿ. ಅಲ್ಲಿ ಧಕ್ಕೆ ತಂದರೆ ತಾವು ಅದ್ರ ಬಗ್ಗೆ ಒಂದು ಖಂಡನೆ ವ್ಯಕ್ತಪಡಿಸಲ್ಲ. ಏನು ನೀವು ಏನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಸುಬ್ರಹ್ಮಣ್ಯವನ್ನು ವಶಪಡಿಸ್ಕೊಂಡ್ರಿ, ಹೊಸನ ಹೊಸನಗರದ ಮಠವನ್ನು ವಶಪಡಿಸ್ಕೊಂಡ್ರಿ, ಉಡುಪಿ ಮೇಲೆ ದಾಳಿ ಮಾಡಿರಿ, ಚಾಮುಂಡೇಶ್ವರಿ ಕ್ಷೇತ್ರ ನಿಮ್ಮದಾಯಿ, ಎಲ್ಲವನ್ನ ಕೂಡ ನೀವು ಸರ್ಕಾರದ ವಶನೆಗೆ ತಗೊಂಡು ಬೇರೆ ಅಭಿವೃದ್ಧಿಗಳಿಗೆ ಅದನ್ನು ಬಳಸ್ತೀರಿ. ಶ್ರೀ ಕ್ಷೇತ್ರದ ಭಕ್ತರಿಗೆ ನೀವು ಮಾಡ್ತಿರ್ತಕ್ಕಂಥದ್ದಾದ್ರೂ ಏನು, ಯಾವ ಸಂದೇಶವನ್ನು ಕೊಡ್ಲಿಕ್ಕೆ ನೀವು ಹೊರಟಿದ್ದೀರಿ? ಇದನ್ನು ಕೂಡ ಖಂಡಿತವಾಗ್ಲೂ ಕೂಡ ಬಹುಸಂಖ್ಯಾತ ಹಿಂದೂ ಸಮುದಾಯ ಇದನ್ನು ಖಂಡಿಸ್ತದೆ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಂದೆ ನಾವು ಧರ್ಮಸ್ಥಳ ಚಲೋ ಮಾಡೋರಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಆಲ್ರೆಡಿ ಧರ್ಮಸ್ಥಳ ಚಲೋವನ್ನು ಮಾಡಿದ್ದಾರೆ. ಏ ಪ್ರತಿ ಕ್ಷೇತ್ರದಿಂದ ಲಕ್ಷಾಂತರ ಧರ್ಮಸ್ಥಳದ ಭಕ್ತಾದಿಗಳು ಛಲವನ್ನು ಮಾಡೋರಿದ್ದಾರೆ. ಇವತ್ತೇನು ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಹೊರಟಿರ್ತಕ್ಕಂಥ ಇವರುಗಳಿಗೆ ಉಳಿಗಾಲ ಇಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಣ್ತೆರೆದಾಗಿದೆ. ಅಣ್ಣಪ್ಪ ಸ್ವಾಮಿ.